ಶ್ರೀಕೃಷ್ಣಾಯ ನಮಃ. ಶ್ರೀ ಗುರುಭ್ಯೋ ನಮಃ. ಮಾಘ ಮಾಸದ ಹುಣ್ಣಿಮೆ ನಾಳೆ ಬೆಳಿಗ್ಗೆ 5:30ಗೆ ಪ್ರತಿಯೊಬ್ಬರು ಈ ಕೆಲಸವನ್ನು ಮಾಡಲೇಬೇಕು. ನಾಳೆ ಒಂದು ದಿನ ಉದಾಸೀನ ಬಿಟ್ಟು 5 ಗಂಟೆಗೆ ಎದ್ದು, 5:30 ಬಹಳ ಪ್ರಶಸ್ತ ಕಾಲ. ಯಾಕೆ ಅಂದರೆ ಈಗ 6:43ಕ್ಕೆ ಸೂರ್ಯೋದಯ ನಡೀತಾ ಇದೆ. ನೀವು ಸುಮಾರು 5:30ಗೆ ನಾನೀಗ ಹೇಳುವಂತಹ ಕೆಲಸವನ್ನು ಮಾಡಿದ್ರೆ ನೀವು ತುಂಬ ಪುಣ್ಯಾತ್ಮರಾಗ್ತೀರಿ. ದೇಹದಲ್ಲಿರುವ ಎಲ್ಲ ಪಾಪಗಳನ್ನು ಕೂಡ ಕಳೆದುಕೊಳ್ತೀರಿ. ನಿಮಗೆ ಗೊತ್ತಿದೆ ಮಾಘ ಮಾಸ ತುಂಬ ಶ್ರೇಷ್ಠವಾಗಿದೆ ಅಂತ. 12 ಮಾಸಗಳಲ್ಲಿ ಮಾಘ ಮಾಸಕ್ಕೆ ತುಂಬ ವೈಶಿಷ್ಟ್ಯ ಇದೆ. ಆದ್ದರಿಂದ ಈ ಮಾಘ ಸ್ನಾನ ಅಂತ ಒಂದು ಕಲ್ಪನೆ ಬಂದಿದೆ. ಕಳೆದ ಒಂದು ತಿಂಗಳಿನಿಂದ ಈ ಸ್ನಾನ ನಡೀತಾ ಇದೆ. ನಾಳೆಗೆ ಹುಣ್ಣಿಮೆಯ ದಿವಸ ಅದು ಪರಿಸಮಾಪ್ತಿಯನ್ನು ಹೊಂದುತ್ತೆ. ಕೊನೆಯ ದಿವಸ ಮಾಘ ಸ್ನಾನ. ಒಂದು ತಿಂಗಳು ನಮ್ಮಿಂದ ಸ್ನಾನ ಮಾಡಲಿಕ್ಕೆ ಸಾಧ್ಯ ಆಗಿಲ್ಲ ಅಂದರೆ ಕೊನೆಯ 3 ದಿವಸವಾದರೂ ಕೂಡ ಮಾಘ ಸ್ನಾನವನ್ನು ಮಾಡಬೇಕು. ಅದು ನಮ್ಮ ಕೈಲಿ ಆಗಲ್ಲ ಅಂದರೆ ಕನಿಷ್ಠ ಪಕ್ಷ ಕೊನೆಯ ದಿವಸವಾದರೂ ಕೂಡ ಮಾಡಬೇಕು. ಕೊನೆಯ ದಿವಸವೂ ಕೂಡ ಹಾಸಿಗೆ ಮೇಲೆ ನಾವು ಹೊರಳಾಡಿಕೊಂಡು ಸೂರ್ಯೋದಯ ಕಾಲದಲ್ಲಿ ಇದ್ದರೆ ನಾವು ನಿಜವಾಗಿಯೂ ಕೂಡ ದೊಡ್ಡ ಅಪರಾಧಿಗಳಾಗ್ತೀವಿ. ಆದ್ದರಿಂದ ಚಳಿ ಬಿಟ್ಟು ಎದ್ದು 5:30ಗೆ ಸ್ನಾನವನ್ನು ಮಾಡಬೇಕು. ಈಗ 6:43ಕ್ಕೆ ಸೂರ್ಯೋದಯ, 5:30ಗೆ ಪ್ರಶಸ್ತ ಕಾಲ. 6 ಗಂಟೆಯ ತನಕ, 6:15 ತನಕವೂ ಕೂಡ ಪರವಾಗಿಲ್ಲ. 5:30ಗೆ ಎದ್ದು, 5 ಗಂಟೆಗೆ ಎದ್ದು 5:30ಗೆ ಮಾಘ ಸ್ನಾನವನ್ನು ಸಂಕಲ್ಪಪೂರ್ವಕವಾಗಿ ಕೇಶವಾದಿ 24 ಭಗವಂತನ ರೂಪಗಳನ್ನು ಚಿಂತನೆ ಮಾಡಿ, ಪ್ರಯಾಗ ಮಾಧವನನ್ನು ಸ್ಮರಣೆ ಮಾಡಿ, ತ್ರಿವೇಣಿ ಸಂಗಮದಲ್ಲಿ ನಾನು ಸ್ನಾನವನ್ನು ಮಾಡ್ತಾ ಇದ್ದೇನೆ ಎಂಬ ಅನುಸಂಧಾನವನ್ನು ಮಾಡಿ, ಪ್ರಯಾಗ ಮಾಧವ, ಬಿಂದು ಮಾಧವ, ವೇಣಿ ಮಾಧವರನ್ನು ಸ್ಮರಣೆ ಮಾಡ್ತಾ ತ್ರಿವೇಣಿ ಸಂಗಮದಲ್ಲಿ ಸ್ನಾನವನ್ನು ಆಚರಣೆ ಮಾಡಬೇಕು. ಮಾಘ ಸ್ನಾನ ತುಂಬ ಮುಖ್ಯ, ಇದನ್ನು ತಪ್ಪಿಸ್ಕೊಳ್ಳಿಕ್ಕೆ ಸಾಧ್ಯ ಇಲ್ಲ. ಆದರೆ ಶ್ರದ್ಧೆಯಿಂದ ಮಾಡಿದ್ರೆ ಕಾಯೇನ ವಾಚಾ ಮನಸಾಪಿ ಪಾತಕಂ ಜ್ಞಾತಂ ಯದಜ್ಞಾತಮಲಂಕೃತಂ ನರೈಃ ಸ್ನಾನಂಚ ಮಾಘೇ ವರತೀರ್ಥಮಜ್ಜನಂ ಸರ್ವಂ ದಹೇದ್ ವಿಷ್ಣುರಿವಾಸುರಂ ಧೃತಂ. ಮಹಾವಿಷ್ಣು ಅಸುರರನ್ನು ಹೇಗೆ ನಿರ್ನಾಮ ಮಾಡ್ತಾನೋ ಆ ಮಾಘ ಮಾಸದ ಹುಣ್ಣಿಮೆ ನಾವು ಮಾಡಿರುವ ದೈಹಿಕವಾದ, ಮಾನಸಿಕವಾದ, ವಾಚನಿಕವಾದ ಎಲ್ಲ ಪಾತಕಗಳನ್ನು ನಾಶ ಮಾಡಿ ಬಿಸಾಕುತ್ತೆ. ಅದು ಜ್ಞಾತವಾಗಿ ಅಂದರೆ ತಿಳಿದು ಅಥವಾ ತಿಳಿಯದೆ ಮಾಡಿರುವ ಸಕಲ ಪಾಪಗಳನ್ನು ಅದು ಪರಿಹಾರ ಮಾಡುತ್ತೆ. ನಾಳೆಯ ದಿವಸ ಮಾಘ ಮಾಸದ ಹುಣ್ಣಿಮೆ, ಭಾರತ ಹುಣ್ಣಿಮೆ, ಬಾದಾಮಿ ಬನಶಂಕರಿಯರ ಆರಾಧನೆಯ ಹುಣ್ಣಿಮೆ ಹಾಗೂ ಕುಂಭ ಸಂಕ್ರಮಣದ ಮಹಾಪರ್ವಕಾಲ. ವರ್ಷದಲ್ಲೇ ಬಹುದೊಡ್ಡ ಪರ್ವಕಾಲ ನಾಳೆ ಬಂದಿದೆ. ಯಾರೂ ಉದಾಸೀನ ಮಾಡಬೇಡಿ. ನೀವು ದಿವಸದಲ್ಲಿ ಬೇರೆ ಯಾವ ಒಳ್ಳೆ ಕೆಲಸ ಮಾಡ್ತಿರೋ ಬಿಡ್ತಿರೋ, ಬೆಳಿಗ್ಗೆ 5:30ಗೆ ಎದ್ದು ಮಾಘ ಸ್ನಾನವನ್ನು ವಿಧಿಪೂರ್ವಕವಾಗಿ ಆಚರಿಸಿ ಸರಿಯಾಗಿ 6:43ಕ್ಕೆ 6:40ಕ್ಕೆ ತುಪ್ಪದ ದೀಪವನ್ನು ಬೆಳಗಿ ರಾಯರ ನಾಮಲೇಖನದಲ್ಲಿ ನಿಮ್ಮನ್ನು ನೀವು ತೊಡಗಿಸಿಕೊಳ್ಳಿ. ನಿಮ್ಮ ಸಾಧನೆ ಅತ್ಯದ್ಭುತವಾಗಿ ನಡೆಯುತ್ತೆ. ನಿಮ್ಮ ದೇಹದಲ್ಲಿರುವ ಎಲ್ಲ ಪಾಪಗಳು ನಾಶವಾಗುತ್ತೆ. ನಿಮ್ಮ ಹಿರಿಯರಿಗೆ ಸಂತೋಷವಾಗುತ್ತೆ. ನಿಮ್ಮ ಮನೆ ಪವಿತ್ರವಾಗುತ್ತೆ ಹಾಗೂ ನಿಮಗೆ ಎಲ್ಲಿಲ್ಲದ ಹೆಮ್ಮೆ ಉಂಟಾಗುತ್ತೆ. ಈ ಕಾರ್ಯವನ್ನು ತಪ್ಪದೆ ನಾಳೆ ದಿವಸ ಆಚರಿಸಿರಿ. ಕೆಲವೊಬ್ಬರು ಮಾಘ ಮಾಸದ ಈ ಭಾರತ ಹುಣ್ಣಿಮೆಯಿಂದ ದಾನದ ಸಂಕಲ್ಪವನ್ನು ಮಾಡ್ತಾರೆ. ಮುತ್ತೈದೆಯರು 1 ವರ್ಷಗಳ ಕಾಲ ಮೊರದ ಬಾಗಿಣದ ದಾನದ ಕಾರ್ಯವನ್ನು ಕೂಡ ಪ್ರಾರಂಭ ಮಾಡ್ತಾರೆ. ನೀವು ಕೂಡ ಯಾವುದೇ ದಾನದ ವಿಚಾರವಿದ್ರೆ ನಾಳೆಯಿಂದ ಅದನ್ನು ಪ್ರಾರಂಭ ಮಾಡಿ. ಎಲ್ಲ ರೀತಿಯಲ್ಲೂ ಕೂಡ ನಿಮಗೆ ಶ್ರೇಯಸ್ಸಾಗುತ್ತೆ. ಪುರಾಣದಲ್ಲಿರುವ ಒಂದು ಶ್ಲೋಕ, ಮಾಘೇ ಅನ್ನದಾತ ಅಮೃತಪಃ ಸುರಾಲಯೇ ಹೇಮ್ನಶ್ಚ ದಾತ ಬಲಭೀತ್ ಸಮೀಪಕಃ ದೀಪಾಗ್ನಿ ವಾಸಾಂಸಿ ದದನ್ನರಸ್ಸದಾ ಸೂರ್ಯಸ್ಯ ಲೋಕೆ ವಸತಿ ಪ್ರಭಾಮಯಃ. ಯಾರು ಮಾಘ ಮಾಸದಲ್ಲಿ ಅನ್ನದಾನವನ್ನು ಮಾಡ್ತಾನೋ ಅವನು ಅಮೃತಪಾನ ಮಾಡುವ ಸೌಭಾಗ್ಯವಂತನಾಗ್ತಾನೆ. ಯಾರು ಸುವರ್ಣದಾನವನ್ನು ಮಾಡ್ತಾನೋ ಅವನು ಇಂದ್ರಲೋಕಕ್ಕೆ ತೆರಳಿ ಬಹುಕಾಲ ವಾಸ ಮಾಡ್ತಾನೆ. ಹಾಗೂ ದೀಪದ ದಾನ, ವಸ್ತ್ರಾದಿಗಳ ದಾನ ಹೀಗೆ ಯಾರು ಆಚರಣೆ ಮಾಡ್ತಾರೋ ಅವರಿಗೆ ಸೂರ್ಯಲೋಕದ ಪ್ರಾಪ್ತಿಯೂ ಉಂಟಾಗುತ್ತೆ. ಸಾಧಕರೇ, ಭಾರತ ಹುಣ್ಣಿಮೆಯ ಮಹತ್ವವನ್ನು ನೀವು ತಿಳಿದುಕೊಂಡ್ರಿ ಅಲ್ವಾ? ಇಂಥ ಪರ್ವಕಾಲದಲ್ಲಿ ತಮಗೆ ಒಂದು ಒಳ್ಳೆಯ ಅವಕಾಶವಿದೆ. ಶ್ರೀ ರಾಘವೇಂದ್ರ ಮಂತ್ರ ಮಂದಿರ ಕೇವಲ ಭಕ್ತರ ಭಕ್ತಿಯಿಂದ ನಿರ್ಮಾಣವಾಗಬೇಕಾಗಿದೆ. ಇಂತಹ ಪರ್ವಕಾಲದಲ್ಲಿ ತಮಗೆ ಕೈಲಾದ ಒಂದು ದಾನವನ್ನು ಈ ಮಂತ್ರಮಂದಿರಕ್ಕೆ ಮಾಡುವುದರಿಂದ ಶ್ರೀ ರಾಘವೇಂದ್ರ ಮಂತ್ರ ಮಂದಿರದ ನಿರ್ಮಾಣದ ಕಾರ್ಯವು ನೆರವೇರುತ್ತೆ ಹಾಗೂ ಅದರಲ್ಲಿ ತಾವು ಮಹತ್ವವಾದ ಪಾತ್ರವನ್ನು ಕೂಡ ಹೊಂದುತ್ತೀರಿ. 1000 ರೂಗಳನ್ನು ಯಾರು ಶ್ರೀ ರಾಘವೇಂದ್ರ ಮಂತ್ರ ಮಂದಿರದ ನಿರ್ಮಾಣಕ್ಕೆ ನೀಡ್ತಾರೋ ಅವರಿಗೆ ಗುರುರಾಯರ ವರ್ಧಂತಿಯ ಶುಭಪರ್ವ ಕಾಲದಲ್ಲಿ ನಾವು ಪ್ರಸಾದವನ್ನು ಕಳುಹಿಸುವ ವ್ಯವಸ್ಥೆಯನ್ನು ಮಾಡ್ತೀವಿ ಮತ್ತು ಅವರ ಹೆಸರನ್ನು ಉಲ್ಲೇಖ ಮಾಡ್ತೀವಿ. ಹಾಗೂ ಯಾರು 7,500 ರೂಗಳ ದೇಣಿಗೆಯನ್ನು ನೀಡ್ತಾರೋ ಅವರಿಗೆ 1 ಚದುರಡಿ ಭೂದಾನ ಮಾಡಿದ ಪುಣ್ಯವು ಪ್ರಾಪ್ತವಾಗುತ್ತೆ. ತಮ್ಮ ಯಥಾಶಕ್ತಿ ಸೇವೆಯನ್ನು ಈ ಮಾಘ ಮಾಸದ ಹುಣ್ಣಿಮೆಯ ಸಂದರ್ಭದಲ್ಲಿ ತಾವು ಸಲ್ಲಿಸಬಹುದು. ಇದು ಒಂದು ವ್ಯಕ್ತಿಗೆ ಮಾಡುವಂತಹ ದಾನವಲ್ಲ, ಸಮಗ್ರ ಭಕ್ತ ಪ್ರಪಂಚಕ್ಕೆ. ನೀವು 1000 ಹಣವನ್ನು ಕೊಟ್ಟರೆ ಅದು ಶಾಶ್ವತವಾಗಿ ಸಾವಿರಾರು ಭಕ್ತರಿಗೆ ತಲುಪುವ ಶ್ರೇಷ್ಠವಾದ ದಾನವಾಗುತ್ತೆ ಹಾಗೂ ಗುರುರಾಯರ ಮಂತ್ರ ಮಂದಿರದ ನಿರ್ಮಾಣಕ್ಕೆ ಬುನಾದಿಯಾಗುತ್ತೆ. ಎಲ್ಲದಕ್ಕಿಂತ ಹೆಚ್ಚಾಗಿ ಗುರುರಾಯರ ಆರಾಧ್ಯ ಮೂರ್ತಿಯಾದ ಶ್ರೀರಾಮಚಂದ್ರ ದೇವರ ದೇಗುಲವನ್ನು ಕಟ್ಟಿಸಿದ ಪುಣ್ಯವು ನಿಮಗೆ ಪ್ರಾಪ್ತವಾಗುತ್ತೆ. ಆದ್ದರಿಂದ ಶ್ರೀ ರಾಘವೇಂದ್ರ ಮಂತ್ರ ಮಂದಿರದ ನಿರ್ಮಾಣಕ್ಕೆ ನೀವು ಯಥಾಶಕ್ತಿ ದೇಣಿಗೆಯನ್ನು ಈ ಸಂದರ್ಭದಲ್ಲಿ ನೀಡಬಹುದು. ಯಸ್ ಸರ್ವಗುಣಸಂಪೂರ್ಣಃ ಸರ್ವದೋಷ ವಿವರ್ಜಿತಃ ಪ್ರೀಯತಾಂ ಪ್ರೀತಯೇ ವಾಲಂ ವಿಷ್ಣುರ್ಮೇ ಪರಮಃ ಸುಹೃತು. ಶ್ರೀಕೃಷ್ಣಾರ್ಪಣಮಸ್ತು.